ಇದು TV10 news ವರದಿಯ ಫಲಶ್ರುತಿ. ಹೌದು, ಇತ್ತೀಚೆಗೆ ಸೆಕ್ಟರ್ ನಂಬರ್ 10ರಲ್ಲಿ ತುಕ್ಕು ಹಿಡಿದ ವಿದ್ಯುತ್ ಕಂಬ ಬಗ್ಗೆ TV10 ನ್ಯೂಸ್ದಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ವರದಿ ಹಿನ್ನೆಲೆ ಎಚ್ಚೆತ್ತ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಬದಲಾವಣೆ ಮಾಡಿದ್ದಾರೆ ನೋಡಿ.
ನವನಗರದ ಸೆಕ್ಟರ್ ನಂಬರ್ 10ರಲ್ಲಿ ವಿದ್ಯುತ್ ಕಂಬ ಸಂಪೂರ್ಣ ಹಾಳಾಗಿದ್ದು, ಇನ್ನೇನು ಬೀಳುವ ಸ್ಥಿತಿಯಲ್ಲಿ ಬಂದಿದೆ. ವಿದ್ಯುತ್ ಕಂಬ ತುಕ್ಕು ಹಿಡಿದಿದ್ದು, ಮಳೆಯಿಂದ ನೆನೆದು ಸಂಪೂರ್ಣ ಹಾಳಾಗಿದೆ. ಜಿಲ್ಲಾ ಆಸ್ಪತ್ರೆಯ ಮುಂಭಾಗದಲ್ಲಿರುವಂತಹ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಕೊಳಚೆಮಯವಾಗಿದೆ. ಮೊದಲೇ ಸೂಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿದೆ. ಈಗ ವಿದ್ಯುತ್ ಕಂಬ ಬೀಳುವ ಸ್ಥಿತಿಯಲ್ಲಿ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ದುರ್ಘಟನೆ ನಡೆಯುವ ಮುಂಚೆ ಎಚ್ಚರಿಕೆ ವಹಿಸಿ ನಡೆಯುವ ಅನಾಹುತ ತಪ್ಪಿಸಿ ಎಂದು ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ.
ಹೀಗೆ TV10 ನ್ಯೂಸ್ದಲ್ಲಿ ವರದಿ ಬಂದಿರುವಂತಹ ಆಧಾರದ ಮೇಲೆ ಎಸ್ಕಾಂ ಕಚೇರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ ಬಳಿಕ ತುಕ್ಕು ಹಿಡಿದ ವಿದ್ಯುತ್ ಕಂಬ ವೀಕ್ಷಣೆ ಮಾಡಿ ಬದಲಾವಣೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 25ರಂದು ಅಧಿಕಾರಿಗಳು ತಮ್ಮ ಸಿಬ್ಬಂದಿಗಳಿಂದ ವಿದ್ಯುತ್ ಕಂಬ ಬದಲಾವಣೆ ಮಾಡಿದ್ದಾರೆ. ವರದಿ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಸಿದ TV10 ನ್ಯೂಸ್ಗೆ ಸ್ಥಳೀಯ ಜನತೆ ಧನ್ಯವಾದಗಳು ಅರ್ಪಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಇಳಕಲ್ ತಾಲೂಕಿನ ಗುಡೂರ್ SB ಗ್ರಾಮದಲ್ಲಿ ಭೂ ಕುಸಿತ ಆಗಿರುವಂತಹ ಘಟನೆ ನಡೆದಿದೆ. ಗ್ರಾಮದ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಇರುವಂತಹ ಮುಂದಿನ ರಸ್ತೆಯ ಮೇಲೆ ಭೂಮಿ ಕುಸಿದಿದೆ. ರಸ್ತೆಯ ಮುಂದೆ ಮನೆಗಳು ಇದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಈ ಹಿಂದೆ ರೈತರು ತಮ್ಮ ದವಸ ಧಾನ್ಯಗಳನ್ನು ಭೂಮಿಯಲ್ಲಿ ಹಗೆ ತೆಗೆದು ಶೇಖರಣೆ ಮಾಡುತ್ತಿದ್ದರು. ಇಂಥ ಜಾಗ ಕುಸಿತ ಆಗಿದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಕುಸಿತಗೊಂಡಿರುವಂತಹ ರಸ್ತೆಯನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬೇಗನೆ ದುರಸ್ತಿಗೊಳಿಸಿ ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆಯ ನಗರದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಸಂಸ್ಥೆಯ ಅಭಿವೃದ್ಧಿಗೆ 450 ಕೋಟಿ ರೂಪಾಯಿಗಳ ಆಡಳಿತಾತ್ಮಕ ಅನುಮೋದನೆ ನೀಡಲು ಸಚಿವ ಸಂಪುಟದಲ್ಲಿ ನಿರ್ಧರಿಸಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಬಾಗಲಕೋಟೆಯ ನಗರದ ಬಸವೇಶ್ವರ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಶಾಸಕ ಎಚ್.ವೈ. ಮೇಟಿ ಅವರ ಪುತ್ರ ಉಮೇಶ್ ಮೇಟಿ ಅವರ ನೇತೃತ್ವದಲ್ಲಿ ನಾರಾಯಣ ದೇಸಾಯಿ, ಗಣಪತ್ ದಾನಿ, ದ್ಯಾಮಣ್ಣ ಗಾಳಿ ಇವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಸೇರಿಕೊಂಡು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಇವತ್ತು ಬಾಗಲಕೋಟೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಂತ ದಿವಸ ಇದು. ಯಾಕಂತ ಹೇಳಿದ್ರೆ, ಸನ್ಮಾನ್ಯ ಶ್ರೀ ಎಚ್.ವೈ. ಮೇಟಿ ಅವರು ಒಂದು ಕನಸನ್ನು ಕಂಡಿದ್ರು, ಬಾಗಲಕೋಟೆಗೆ ಒಂದು ದೊಡ್ಡ ಮೆಡಿಕಲ್ ಕಾಲೇಜ್ ಬರಬೇಕು, ಒಂದು ದೊಡ್ಡ ಹಾಸ್ಪಿಟಲ್ ಬರಬೇಕು, ಸಾಮಾನ್ಯ ಬಡ ಜನರಿಗೆ ಆರೋಗ್ಯದ ಎಲ್ಲ ಸೌಕರ್ಯಗಳು ಸಿಗಬೇಕು ಅಂತ ಕನಸಿತ್ತು.
ಈ ಸಂದರ್ಭದಲ್ಲಿ ನಾರಾಯಣ ದೇಸಾಯಿ ಮಾತನಾಡಿ, ಇದು ಐತಿಹಾಸಿಕ ನಿರ್ಣಯ ಆಗಿದ್ದು, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬಾಗಲಕೋಟೆ ನಗರಕ್ಕೆ ಅಭಿವೃದ್ಧಿಗೆ ಪೂರಕ ಆಗಲಿದೆ ಎಂದು ತಿಳಿಸಿದರು.
ಆ ಕನಸಿಗೋಸ್ಕರ ಅನೇಕ ವರ್ಷಗಳಿಂದ ಪ್ರಯತ್ನ ಮಾಡಿದ್ರು. ಇವತ್ತಿನ ದಿವಸ ಕ್ಯಾಬಿನೆಟ್ನಲ್ಲಿ ಅದನ್ನು ಅಪ್ರೂವಲ್ ಮಾಡಿಸಿ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಸಿಗುವಂತ ಮಾಡಿದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಬಾಗಲಕೋಟೆ ಜನತೆ ಪರವಾಗಿ, ಸನ್ಮಾನ್ಯ ಶ್ರೀ ಎಚ್.ವೈ. ಮೇಟಿ ಸಾಹೇಬರ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದರ ಜೊತೆಗೆ ಅದರ ವಿಶೇಷ ಪ್ರಯತ್ನಕ್ಕೆ ಯುವ ಮುಖಂಡರಾಗಿರ್ತಕ್ಕಂಥ ಹೊಳೆಬಸು ಶೆಟ್ಟರು ಸಹಿತ ಬಹಳ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಕ್ಯಾಬಿನೆಟ್ ಒಳಗೆ ಹೋಗುವಂತ ಪೂರ್ವದಲ್ಲಿ ಸಹಿತ ಮತ್ತೆ ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡಿ, ಸನ್ಮಾನ್ಯ ಮೇಟಿ ಅವರ ಕನಸನ್ನು ನನಸು ಮಾಡಬೇಕು ನೀವು ಅಂತೇಳಿ ವಿಶೇಷವಾಗಿ ಪ್ರಯತ್ನ ಮಾಡಿದ್ದರ ಪರಿಣಾಮವಾಗಿ ಕ್ಯಾಬಿನೆಟ್ದಲ್ಲಿ ಅಪ್ರೂವಲ್ ಸಿಕ್ಕಿದೆ. 450 ಕೋಟಿಗಳ ಅನುದಾನವನ್ನು ಮೊದಲನೇ ಹಂತದಲ್ಲಿ ಬಿಡುಗಡೆ ಸಹಿತ ಮಾಡ್ತಾರೆ. ಇನ್ನು ಕೆಲವೇ ದಿವಸಗಳಲ್ಲಿ ಬಾಗಲಕೋಟೆ ಅದರಂತೆ ಇವತ್ತು ವೈದ್ಯಕೀಯ ಮತ್ತು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ ಸಾಹೇಬರಿಗೆ, ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ತಿಮ್ಮಾಪುರ್ ಸಾಹೇಬರು ಹಾಗೂ ಎಚ್.ವೈ. ಮೇಟಿ ಸಾಹೇಬರು ಸಹಿತ ನಾವೆಲ್ಲರೂ ಕಾರ್ಯಕರ್ತರ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಬರುವಂತಹ ದಿವಸಗಳೊಳಗ ಸಾವಿರಾರು ಕೋಟಿಗಳ ಅನುದಾನವನ್ನು ತೆಗೆದುಕೊಂಡು ಬಂದು ಬಾಗಲಕೋಟೆಯ ಒಂದು ನವ ಇತಿಹಾಸವನ್ನ ನಿರ್ಮಾಣ ಸನ್ಮಾನ್ಯ ಎಚ್.ವೈ. ಮೇಟಿ ಸಾಹೇಬರು ಮಾಡ್ತಾರೆ ಅಂತ ಹೇಳಿಕ್ಕೆ ಯಾವುದೇ ಅನುಮಾನ ಇಲ್ಲ. ಅಂತ ಒಬ್ಬ ಧೀಮಂತ ನಾಯಕರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಜಾತಿ ಗಣತಿ ಹಾಗೂ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಕಾರ್ಯದಲ್ಲಿ ಸಾಕಷ್ಟು ತೊಂದರೆ ಉಂಟಾಗುತ್ತಿದ್ದು, ಸರಿಪಡಿಸುವಂತೆ ಒತ್ತಾಯಿಸಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಎಂಬಿ ಬಳ್ಳಾರಿ ನೇತೃತ್ವದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಮೀಕ್ಷೆ ಸಮಯದಲ್ಲಿ ಉಂಟಾಗುತ್ತಿರುವ ತೊಂದರೆ ಇಟ್ಟುಕೊಂಡು ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಿದರು. ಮೊಬೈಲ್ದಲ್ಲಿ ಹಾಕುವ ಆ್ಯಪ್ದಿಂದ ಸರಿಯಾಗಿ ಲೊಕೇಶನ್ ಗೊತ್ತಾಗುತ್ತಿಲ್ಲ. ಇದ್ದ ಪ್ರದೇಶದಲ್ಲಿ ಸಮೀಕ್ಷೆ ಕಾರ್ಯ ಮಾಡುವಂತೆ ಆಗಬೇಕು. ಒಬ್ಬ ಸಮೀಕ್ಷೆದಾರರಿಗೆ 70ಕ್ಕಿಂತ ಹೆಚ್ಚು ಮನೆಗಳನ್ನು ನಿಗದಿಗೊಳಿಸಿದರೆ ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಲು ಆಗುವುದಿಲ್ಲ. ಸಮೀಕ್ಷೆ ಮಾಡಲು ಸಿದ್ಧ, ಆದರೆ ಆ್ಯಪ್ದಲ್ಲಿ ಸರಳ ಮಾಡಿಸಿ, ಇಲ್ಲವೇ ಮ್ಯಾನುವಲ್ ಮಾಡಿಸಿ, ನೀವು ಹೇಳಿದ ಸಮಯಕ್ಕೆ ಸರ್ವೆ ಮಾಡಿಕೊಡುತ್ತೇವೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಅಪರ ಜಿಲ್ಲಾಧಿಕಾರಿಯಾಗಿರುವಂತಹ ಅಶೋಕ್ ತೇಲಿ ಅವರಿಗೆ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಬದಲಾವಣೆ ಮಾಡಬೇಕು, ಅಲ್ಲಿವರೆಗೆ ನಾವು ಸಮೀಕ್ಷೆ ಕಾರ್ಯ ಮಾಡುವುದಿಲ್ಲ ಎಂದು ಶಿಕ್ಷಕರು ನಿರ್ಣಯ ತೆಗೆದುಕೊಂಡಿದ್ದರು. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಯಂಕಂಚಿ, ಎಚ್.ಎಂ. ಲಾಯದಗುಂದಿ, ವಿಬಿ ಹಾದಿಮನಿ ಸೇರಿದಂತೆ ಇತರ ಶಿಕ್ಷಕರು ಆಗಮಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಇದೇ ಸಮಯದಲ್ಲಿ ಮುಸ್ಲಿಂ ಸಮುದಾಯದ ಶಿಕ್ಷಕಿಯರು ಹಾಗೂ ಇತರ ಶಿಕ್ಷಕರಿಗೆ ಆಗುವಂತಹ ತೊಂದರೆಗಳ ಬಗ್ಗೆ ಮಾಧ್ಯಮಗಳ ಮುಂದೆ ತಮ್ಮ ನೋವನ್ನು ತೋರ್ಪಡಿಸಿಕೊಂಡಿದ್ದು ಹೀಗೆ.
हम जहाँ हैं, जो हमारा है एरिया, वो एरिया में डालो, हमारे को वर्किंग प्लेस पे डालो।
वो एरिया में डालो।
वर्किंग प्लेस छोड़ के दूसरे प्लेस को डाले।
वो हमें नहीं
हाँ, अब इन एक का एक को छोड़ के एक को डाले तो हम वहाँ जाके अगर बात करें, पेरेंट्स हमको रिस्पॉन्स नहीं दे रहे, आधार नहीं दे रहे, ओटीपी नहीं बोल रहे। हाँ, उन्होंने ये हमारे को सरकार क्या दे रही है? हाँ हाँ हाँ, बोलो।
सरकार क्या दे रही है, ऐसा पूछ रहे हो? ऐसा रिस्पॉन्स कर रहे नहीं, क्या नहीं।
और
यहाँ पे मैं क्या क्या दिक्कत?
ऐप में हम चालू कर रहे हैं, लोकेशन बताया तो घर नहीं बता रहा, घर बताया तो ये घर का नंबर छोड़ के एक 8-10 घर छोड़ के उधर उसका नंबर है। अभी हम वहाँ टावर नहीं आ रहा।
वहाँ टावर नहीं आता।
टेक्निकल प्रॉब्लम इतने हैं, हम बोल नहीं सकते।
तुम्हें सर्वे के
बराबर एक घर को 3 से
हाँ हाँ
जब आपको क्या क्या तकलीफ हो?
4 घंटे लग रहे।
हाँ, सर्वे को जाने के बाद क्या तकलीफ हुई?
एक घर को 3 से 4 घंटे लग रहा।
हाँ, अगर हम वो घर में बैठे, उन्होंने क्या बोल रहे हैं, इतनी देर देर तुम हमारे घर में बैठे तो हमारे घर के काम कैसे होना,
और हमें वर्किंग प्लेस अलग है,
ईद है हमारी ईद है, छोड़ के तो बाद में आओ।
उठ को जाओ, उठ को जाओ तुम।
जो बोल रहे हो ना।
हाँ? सर, हम करने नहीं बोलते, हमारा जो एरिया है वो एरिया को डालो, हम करते।
और अनजान गए या फिर पहचान नहीं जगह गए तो वो क्या कर रहे हैं, रिस्पॉन्स नहीं दे रहे वो लोग।
यहाँ पे तुम्हें टेक्निकल क्या क्या प्रॉब्लम है अभी यहाँ पे? मैं सब वो देखने को होने को सब आते क्या?
हाँ, नहीं आ रहा वो, क्या भी नहीं आ रहा।
टेक्निकल नहीं आ रहा,
आता से नहीं
मोबाइल फोन करने के सुबह।
हाँ, मोबाइल आए के बाद लोकेशन आता, लोकेशन आए तो माहिती भरते इस टाइम राउंड फिर रहा हो उधर ही।
ओटीपी नहीं आ रहा, ओटीपी नहीं आया तो वो सर्वे नंबर नहीं बताता, मैप नहीं ऐसे बहुत सारे हैं, एक दिन में एक भी पूरा कंप्लीट नहीं हो रहा।
अभी तुम्हारा क्या डिमांड है?
सर डालो हमारे को, वहीं डालो, हमारा जो वर्किंग प्लेस है वो प्लेस पे हमारे को डालो।
हमें जहाँ पर है वहीं वहीं वर्किंग डाले तो
और इधर देखो मैडम, सर इनका पैर इतना प्रॉब्लम, ऑपरेशन हुआ इन दो बार।
दो मरतबा ऑपरेशन हुआ सर, मेरा फ्रैक्चर है।
हाँ बोलो।
दो मरतबा ऑपरेशन हुआ मेरा पैर फ्रैक्चर की वजह से। मुझे मेरा वर्किंग प्लेस छोड़कर 20 किलोमीटर दूर पे डाले तो हमें वहाँ लेडीज हमें कैसा जाना सर? वहाँ ट्रैवल का प्रॉब्लम है, बस नहीं है, कुछ नहीं है सर।
सुबह में 8 बजे गए तो दोपहर में 12 बजे आए।
हाँ, सुबह में 8 बजे के अंदर गए तो वहाँ के लोग थोड़ा मिलते हैं, नहीं तो सबके सब जंगल को जा छोड़े रहे।
अभी तुम एक बार तो क्या क्यों
एक बार जाके
हाँ गए सर,
एक घर हुआ,
एक ही घर हुआ, कंप्लीट नहीं हुआ, आधा सारा हुआ।
कंप्लीट नहीं हुआ वो भी। हाँ हाँ बोलो जी मैडम।
और हमारे को सर एससी कास्ट का भी डाले थे सर, 2 महीने छुट्टी में पूरा 2 महीने वो भी करे। अब क्या है, ये भी क्या है हमने वर्क दाने और इसका भी क्या 3-4 दिन हुआ, अभी तक एक घर नहीं हुआ सर। फिर रहे हमें खाली वो आधा खाली ओटीपी नहीं आ रहा। उसके बाद वो क्या है, उनका ओटीपी देना होगा तो घर के पूरे मेंबर्स का लेना होगा तो उन्होंने सभी दूसरे दूसरे जगह सर, और उन्होंने क्या है ओटीपी देने तैयार नहीं है सर। और हमें बार बार फिर फिर को हमें बहुत तकलीफ हो रही है सर यहाँ।
नहीं, अभी तुम्हें कितना टीचर है मतलब?
और
फिर भी कितने हैं?
टोटली नहीं यार सर, कुछ भी UHID भी नहीं दिखा रहा। अब वो पूरा थोड़ा तो भी आ रहा था UHID, अब उसके बाद वो भी नहीं आ रहा, और 3-4 से वर्जन क्या है हमें डाउनलोड कर ले, फिर भी क्या है उसका ये नहीं हो रहा सर, यूज नहीं हो रहा फोन में।
वो भी बंद हुआ।
पब्लिक कैसे रिस्पॉन्स कर रहे?
बिल्कुल साथ नहीं दे रही सर, बिल्कुल।
नहीं करी सर, बराबर से नहीं साथ दे रही सर।
हाँ।
और एक घर में एक बार गए थे सर, उसकी इन्फॉर्मेशन हमें आधा करे थे सर, फिर दूसरे दिन गए बाद वो मेंबर्स नहीं रहते सर घर में। अब फिर उनका फोटो लेना भी 10 बार उनका क्या है, बार बार उनका फोटो क्या है मैं डाउनलोड करते बैठना सर। और हेड ऑफ फैमिली का भी नहीं रहता सर।
टोटल सर आप हमारे को डालो, जो हमारा एरिया है नहीं सर वो एरिया डालो, हम नहीं करते बोल के नहीं, अब डाल रहे नहीं, कर रहे नहीं। अब ये गांव छोड़ के दूसरे गांव को गए तो उन्होंने 10 सवाल कर रहे हमारे को, उसमें आप मोबाइल पकड़ के वो सर्वर फिरता फिरता कितनी देर बैठ रही तुम, जाओ उठ के जाओ, उन्होंने ऐसी बात करते। सर मोबाइल भी क्या करे हम, मेरा मोबाइल मेरा वर्क नहीं कर रहा था, दूसरा नया मोबाइल लेके फिर वो ऐप डाउनलोड करके, हाँ, और वहां जाके देखते एक घर भी कंप्लीट नहीं। इन हम कांटेक्ट में ये टीचर को पूछे वो टीचर, अब किसको भी पूछे, मेरे को भी नहीं आ रहा, तेरे को भी नहीं आ रहा,
और इसको हेल्प करने वाले कोई सुपरवाइजर नहीं, ग्रुप भी नहीं बनाया वो भी नहीं सर,
कोई भी नहीं है सर। देखो अभी नहीं, ग्रुप चंदक टीचर्स का ग्रुप भी नहीं बनाए,
इसका भी नहीं, सब इंडिविजुअल।
इंडिविजुअल। हाँ
कोई भी नहीं सर, हमें जाना अकेले जाना।
हमें कैसे रिस्पॉन्स देना?
सर, मोबाइल में तो ऐप का जो बहुत प्रॉब्लम है सर। हाँ टोटली देखो सर, लेडीज को नहीं डालना। अब यहाँ बहुत सारी तकलीफें हैं, अब सब भी बोलते बेटे इनका पैर बोली नहीं सर। अब मैं क्या है ऑटो लेके बेनकट्टी को जाके आना रोज, हाँ का उन्होंने रेस्पॉन्स पेरेंट्स तो वहां तो ये रेस्पॉन्स ही नहीं दे रहे लोग, बिल्कुल नहीं। अभी इन्हों वहीं जाके अभी सर्वे करके बोलो मैडम इधर सर।
अभी जाकर आए देखो।
ನಾನು ಚಬ್ಬಿ RCL work ಮಾಡ್ತೀನಿ. ನಾನು ಈಗ ಜಸ್ಟ್ ಡ್ಯೂಟಿ ಕೊಟ್ಟಿದ್ದು, ಸರ್ವೆ ಡ್ಯೂಟಿ ಕೊಟ್ಟಿದ್ದು ಗದನಕೆರೆ ಕ್ರಾಸ್ ಸರ್. ಇಲ್ಲಿ ಮೇನ್ ಪ್ರಾಬ್ಲಮ್ಸ್ ಅಂತಂದ್ರೆ ಮನೆ ಸರ್ಚ್ ಮಾಡೋದ್ರಿ, ಆನಂತರ OTP problem, ಆನಂತರ ನೆಟ್ವರ್ಕ್ ಇಶ್ಯೂಸ್ ರೀ, ಆನಂತರ ಅದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿ ಮೆಂಬರ್ಸ್ ಅವೆಲ್ಲ ರೆಕಾರ್ಡ್ಸ್ ಇಟ್ಕೊಂಡು ನಮಗೆ ಮಾಹಿತಿ ಕೊಡಬೇಕಾದ್ರೆ ಸರಿಯಾಗಿ ಮಾಹಿತಿ ಕೊಡೋಂಗಿಲ್ಲ ರೀ ಸರ್. OTP ಬೇರೆಯವ್ರಿಗೆ ಹೋಗಿರ್ತೈತಿ. ಆನಂತರ ಮದುವೆ ಆದ ಹೆಣ್ಮಗಳದ್ದು ತವ್ರ ಮನೇದು ಒಂದು ಇರ್ತೈತಿ ರೀ, ಗಂಡನ ಮನೇದು ಒಂದು ಇರ್ತೈತಿ. ಎರಡೆರಡು ಹೆಸರು ಹಾಕಿದಾಗ ಅದು ತಗೊಳ್ಳೋದೇ ಇಲ್ಲ ರೀ ಸರ್. ಇವೆಲ್ಲ ಪ್ರಾಬ್ಲಮ್ ಅದಾವೆ ರೀ. ಆನಂತರ ಮನೆಯೊಳಗೆ ಭಾಳಷ್ಟು ಜನ ರಜಕ್ಕೆ ಹೋಗ್ಬಿಟ್ಟಾರೆ ಕೀಲಿ ಹಾಕೊಂಡು. ಅಲ್ಲಿ UHID ಇದ್ರೂ ಸಹಿತ ಅಲ್ಲಿ ನಮ್ಗೆ ಮಾಹಿತಿ ತೊಗೊಳಕ್ಕನ ಆಗಂಗಿಲ್ಲ. ಅದು ಒಂದು ಪ್ರಾಬ್ಲಮ್ ಸರ್. ಈ ರಜೆ ಒಳಗೆ ಮುಂದೂಡಿದ್ರೆ ಚಲೋ ಆಗುತ್ತಂತ ನಮ್ಮದು.
OTP problem. OTP.
OTP problem ಅಂದ್ರೆ ಸರ್, ಅದು ಬೇರೆದವ್ರಿಗೆ ಆ ಮನೆ ಫ್ಯಾಮಿಲಿ ಮೆಂಬರೇ ಇರ್ತಾರೆ ಸರ್, ಫೋನ್ ಇದ್ದವ್ರ ಕಡೆ ಹೋಗಿರ್ತೈತೆ ರೀ. ಅವ್ರು ಹೇಳ್ಬೇಕಾದ್ರೆ ಟೈಮ್ ಔಟ್ ಆಗಿಬಿಟ್ಟಿರ್ತದೆ ಸರ್. ಅದು ಒಂದು ಪ್ರಾಬ್ಲಮ್ ಸರ್. ಆನಂತರ ಮೊಬೈಲ್ ಚಾರ್ಜ್ ನಿಂದ್ರಂಗಿಲ್ಲ ರೀ. ಆನಂತರ ಒಂದು ಫ್ಯಾಮಿಲಿ ಮಾಹಿತಿ ತೊಗೋಬೇಕಂದ್ರೆ ಮಿನಿಮಮ್ 1 ಅವರ್ ಟೈಮ್ ತಗೋದು ಸರ್.
ಡೈಲಿ ಎಷ್ಟಾಗ್ತಾವೆ ಡೈಲಿ?
60 ಕ್ವಶನ್ಸ್ ಡೇಲಿ ಮ್ಯಾಕ್ಸಿಮಮ್ ಅಂದ್ರೆ 5 ಆಗ್ತಾವೆ ಸರ್. 5ನು ಕಂಪ್ಲೀಟ್ ಆಗಲ್ಲ ಸರ್. ಅದು not authentication ಅಂತ ಬರ್ತದೆ ಸರ್. ಅದು ನಾವು ಸಬ್ಮಿಟ್ ಮಾಡಿದಾಗ ಅದು ಪ್ರಾಬ್ಲಮ್ ಸರ್.
ನಿಮ್ಮ ಹೆಸರು?
ಭಾಳಷ್ಟು ಪ್ರಾಬ್ಲಮ್ಸ್ ಇದಾವೆ ಸರ್.
ನಿಮ್ಮ ಹೆಸರು?
ಬೋರಮ್ಮ ಸರ್.